ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾವು ಮಿರ್ಚಿ ಬಜ್ಜಿಯನ್ನು ಮಾಡೋಣ. ಅದಕ್ಕಾಗಿ ಮುನ್ನೂರು ಗ್ರಾಮ್ ಕಡಲೆ ಹಿಟ್ಟನ್ನು ತೆಗೆದುಕೊಂಡಿದ್ದೇನೆ ಮತ್ತು ಏಳು ಎಂಟು ಹಸಿಮೆಣಸಿನಕಾಯಿಯನ್ನು ತೆಗೆದುಕೊಂಡಿದ್ದೇನೆ ಮತ್ತು ಸ್ವಲ್ಪ ಉಪ್ಪು, ಸೋಡಾ ಮತ್ತು ಅಜವಾಯಿನ್ ಇದನ್ನು ತೆಗೆದುಕೊಂಡಿದ್ದೆ. ಓಮಕಾಳು ಅಜವಾಯಿನನ್ನು ತೆಗೆದುಕೊಂಡಿದ್ದೇನೆ ಮತ್ತು ಸ್ವಲ್ಪ ನೀರು. ಈಗ ನಾವು ಕಡಲೆ ಹಿಟ್ಟನ್ನು ಕಲಸಿಕೊಳ್ಳೋಣ. ನೀರು ಹಾಕಿ ಸ್ವಲ್ಪ ಉಪ್ಪನ್ನು ಹಾಕೋಣ. ಸ್ವಲ್ಪ ಅಜವಾಯಿನ ಓಮ್ ಕಾಳನ್ನು ಹಾಕೋಣ. ಈಗ ಸೋಡಾ ಸೋಡಾ ಪುಡಿಯನ್ನು ಸ್ವಲ್ಪ ಹಾಕೋಣ. ಈಗ ನೀರನ್ನು ಹಾಕಿ ಕಲಸಿಕೊಳ್ಳುತ್ತಾ ಹೋಗೋಣ. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಕಲಸಿಕೊಳ್ಳೋಣ. ಹೀಗೆ ಚೆನ್ನಾಗಿ ಕಲಸಿಕೊಳ್ಳಬೇಕು. ನಾನು ಕಡಲೆ ಹಿಟ್ಟನ್ನು ಚೆನ್ನಾಗಿ ಸಾಣಿಸಿಕೊಂಡಿದ್ದೇನೆ. ನೋಡಿ ಫ್ರೆಂಡ್ಸ್, ಈಗ ಹಿಟ್ಟು ಕಲಸಿಕೊಂಡು ಆಗಿದೆ. ಹಿಟ್ಟು ಈ ಹದಕ್ಕೆ ಬರಬೇಕು. ಹೀಗೆ ಎಣ್ಣೆ ಎಣ್ಣೆ ಬಿಸಿಯಾಗಿದೆ ಫ್ರೆಂಡ್ಸ್. ಈಗ ನಾವು ಮಿರ್ಚಿಯನ್ನು ಬಿಡೋಣ. ಇದರಲ್ಲಿ ಒಂದೊಂದಾಗಿ ಮಿರ್ಚಿಯನ್ನು ಬಿಡೋಣ. ಈಗ ಇದನ್ನು ಮಿರ್ಚಿ ಆಗಿದೆ. ಈಗ ಇದನ್ನು ತೆಗೆಯೋಣ. ನೋಡಿ ಫ್ರೆಂಡ್ಸ್, ಹೇಗೆ ಚೆನ್ನಾಗಿ ಉಬ್ಬಿ ಬಂದಿದೆ.
ನೋಡಿ ಫ್ರೆಂಡ್ಸ್, ರುಚಿಯಾದ ಮಿರ್ಚಿ ಬಜ್ಜಿ ರೆಡಿಯಾಗಿದೆ. ನೋಡಿ, ಸಂಜೆಗೆ ಟೀ ಜೊತೆಗೆ ತಿನ್ನಲು ಬಹಳ ರುಚಿಕರವಾಗಿರುತ್ತದೆ. ನೋಡಿ ಫ್ರೆಂಡ್ಸ್, ಹೇಗೆ ಚೆನ್ನಾಗಿ ಬಂದಿದೆ. ಇದನ್ನು ಚಟ್ನಿಯೊಂದಿಗೆ ಸವಿಯಲು ಬಹಳ ರುಚಿಯಾಗಿರುತ್ತದೆ. ನೀವು ಮಾಡಿ ಫ್ರೆಂಡ್ಸ್ ಮತ್ತು ತಿನ್ನಿ ಮತ್ತು ಹೇಗೆ ಆಗಿದೆ ಅಂತ ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.
Thank you for watching. Please subscribe my channel.